Welcome to Mister and Missus Vlogs YouTube channel. Friends, ಇವಾಗ ತುಂಬ ಕತ್ಲೆ ಆಗ್ತಾ ಬಂತು. ನಾವು ಹೊರಗಡೆ ಹೋಗಿದ್ದೀವಿ, ಬರುವಾಗ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇವತ್ತು ವಿಡಿಯೋ ಮಾಡಿ ಬಿಡುವ ಅಂತೇಳಿ ಬಂದೆ ಈಗ. ಹಾಗೆ ನನಗೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ನಿಮಗೆ ಎಷ್ಟು ಹೂ ಮೊಗ್ಗು ಸಿಗುತ್ತೆ, ಎಷ್ಟು ಮಾರ್ಕೆಟಿಗೆ ಕೊಟ್ಟಿದ್ರೆ ಎಷ್ಟು ದುಡ್ಡು ಕೊಡ್ತಾರೆ ಎಲ್ಲ ಕೇಳ್ತಿದ್ರು. ಒಂದು ಅಟ್ಟಿ ಮೇ ಒಂದು ಚೆಂಡಿಗೆ ಎಷ್ಟು ಕೊಡ್ ಕೊಡ್ತಾರೆ ಅಂತೇಳಿ ಎಲ್ಲ ಕೇಳ್ತಾಯಿದ್ರು. ನನಗೆ ಇಷ್ಟರೊಳಗೆ ಮೊಗ್ಗು ಸಿಗ್ತಾ ಇದ್ದದ್ದು, ನನಗೆ ಹಿಂದಿನ ವರ್ಷ ನನಗೆ ಒಂದು ಸಾವಿರದ ಒಳಗೆ ಸಿಗ್ತಾ ಇತ್ತು ಮೊಗ್ಗು. ಈ ವರ್ಷ ಮಾತ್ರ ನನಗೆ ಒಂದೂವರೆ ಸಾವಿರ ತನಕ ಮೊಗ್ಗು ಸಿಗ್ತಾ ಇತ್ತು. ಒಂದೂವರೆ ಸಾವಿರಕ್ಕಿಂತಲೂ ಜಾಸ್ತಿನೇ ಇತ್ತು ನನಗೆ. ನಾನು ತೆಗ್ದಿದ್ದ ಮೊಗ್ಗು ಮಾತ್ರ ಒಂದು ಒಂದೂವರೆ ಸಾವಿರ, ಒಂದೂವರೆ ಸಾವಿರ ಅಂದರೆ ಒಂದು ಸಾವಿರದ ಐನೂರು ಮೊಗ್ಗು ಸಿಗ್ತಾ ಇತ್ತು, ಐನೂರೈವತ್ತು ಹೀಗೆಲ್ಲ ಸಿಕ್ಕಿತ್ತು. ಮತ್ತು ಗಿಡದಲ್ಲಿ ಮತ್ತು ನಾನು ಬಿಟ್ಟು ಕೆಲವೆಲ್ಲ ನಮಗೆ ತೆಗೆಯುವಾಗ ಸ್ವಲ್ಪ ಕೈಗೆಲ್ಲ ಸಿಗುವುದಿಲ್ಲ, ಎಲ್ಲ ಕೆಳಗಡೆ ಕೆಳಗೆ ಇಲ್ಲಿ ಕೆಳಗಡೆ ಎಲ್ಲ ಇರುತ್ತೆ, ಇದು ಅಡಿಗಡೆ ಎಲ್ಲ ಇರುತ್ತಲ್ಲ, ಸಿಗುವುದಿಲ್ಲ. ಹಾಗಾಗಿ ನಾನು ಸಂಜೆ ಬಂದಾಗ ನನಗೆ ಮತ್ತೆ ನೂರು ನೂರೈವತ್ತು ಮೊಗ್ಗು ಸಿಗ್ತಾ ಇತ್ತು ನನಗೆ. ಹಾಗಾಗಿ ಒಂದು ಟೋಟಲ್ ನನಗೆ ಒಂದೂವರೆ ಸಾವಿರದ್ದು ಅಂತೂ ಫಿಕ್ಸ್ ನಾನು ಕಟ್ಟಿ ಮಾರ್ಕೆಟಿಗೆ ಕೊಟ್ಟು ಬರ್ತಾ ಇದ್ದೆ ನಾನು. ನನಗೆ ಒಂದು ಸಾವಿರ ಮೊಗ್ಗಿಗೆ ಅವರು ಮೊಗ್ಗಿಗೆ ನೂರ ನೂರೈವತ್ತು ರೂಪಾಯಿ ಕೊಡ್ತಾಯಿದ್ರು. ಒಂದೂವರೆ ಸಾವಿರ ಇದ್ದರೆ ಇನ್ನೂರು ರೂಪಾಯಿ ಕೊಡ್ತಾಯಿದ್ರು. ಒಂದೂವರೆ ಅಂದರೆ ಒಂದು ಸಾವಿರದ ನಾನ್ನೂರು ಹೋಗಿದ್ರೆ ಒಂದು ಇನ್ನೂರು ರೂಪಾಯಿ ಕೊಡ್ತಾರೆ. ಒಂದು ಸಾವಿರದ ಐನೂರು ಹೋಗಿದ್ರೆ ಇನ್ನೂ ಇನ್ನೂರ ಇಪ್ಪತ್ತು, ಇನ್ನೂರ ನಲ್ವತ್ತು ಹೀಗೆಲ್ಲ ಕೊಡ್ತಾಯಿದ್ರು. ಅಂತೂ ಅವ್ರದ್ದು ಫಿಕ್ಸ್ ರೇಟ್ ಒಂದು ಸಾವಿರ ಹೋಗಿಗೆ ನೂರೈವತ್ತು ಕೊಡ್ತಾಯಿದ್ರು ಫಿಕ್ಸು, ಕಾಯಂ ಅಷ್ಟೇ ಕೊಡೋದು ನಮಗೆ. ನನಗೆ ಇಷ್ಟರೊಳಗೆ ಅದೇ ಒಂದು ಸಲ ಚ ತುಂಬ ಮೊಗ್ಗಾಗ್ತಿದೆ. ಈ ವರ್ಷ ಅಂತೂ ತುಂಬ ಮೊಗ್ಗಾಗಿತ್ತು ನನಗೆ ಗಿಡದಲ್ಲಿ. ನನಗೆ ಟೋಟಲಿ ನನಗೆ ಎಂಟು ಏಳು ಎಂಟು ದಿನಕ್ಕೆ ಎರಡು ಸಾವಿರದ ಎರಡು ಸಾವಿರದ ಒಂದು ಒಂದೇ ಥರ ಮೊಗ್ಗು ಸಿಗುವುದಿಲ್ಲ ಯಾವಾಗಲೂ. ಒಂದಿನ ಸ್ವಲ್ಪ ಜಾಸ್ತಿ ಇರುತ್ತೆ, ಒಂದಿನ ಸ್ವಲ್ಪ ಕಮ್ಮಿ ಇರುತ್ತೆ. ಹಾಗಾಗಿ ನನಗೆ ಒಂದು ವಾರದಲ್ಲಿ, ಒಂದು ವಾರ ಅಂದರೆ ಒಂದು ವಾರದ ಮೇಲೆ ಒಂದಿನ ಎಂಟು ದಿನ ಆಗಿತ್ತು. ನಾನು ಎಷ್ಟು ಅಮೌಂಟ್ ಬಂತಿತ್ತು ಅಂತೇಳಿ ನಾನು ಲೆಕ್ಕ ಮಾಡಿ ನೋಡಿದಾಗ ಎರಡು ಸಾವಿರದ ಮುನ್ನೂರು ರೂಪಾಯಿ ಇದ್ದಿತ್ತು. ಎರಡು ಸಾವಿರದ ಮುನ್ನೂರು ರೂಪಾಯಿ ಆಯಿತು ನನಗೆ ಒಂದು ವಾರದಲ್ಲಿ, ಒಂದು ಎಂಟು ದಿನಕ್ಕೆ, ಒಂದು ಏಳು ದಿನಕ್ಕಲ್ಲ ಎಂಟು ದಿನಕ್ಕೆ ನನಗೆ ಸಾ ಒಂದು ಎರಡು ಸಾವಿರದ ಮುನ್ನೂರು ರೂಪಾಯಿ ಆಯಿತು. ಇಷ್ಟು ನನಗೆ ಇಷ್ಟರೊಳಗೆ ಅದು ಅಂದರೆ ನಂಗೆ ಸಿಕ್ಕಿದ್ದು. ಇನ್ನು ಇವಾಗ ಮೊಗ್ಗು ಫುಲ್ ಮುಗ್ದಿದೆ. ಮತ್ತು ಮೊಗ್ಗು ಇನ್ನು ಚಿಗುರಿ ಮೊಗ್ಗು ಬಂದ ಮೇಲೆ ಮತ್ತು ಈ ವರ್ಷ ಇನ್ನೊಂದ್ಸಲ ಸ್ವಲ್ಪ ಇನ್ನೂ ಜಾಸ್ತಿ ಇರ್ಬೋದು. ಇವಾಗ ನಮಗೆ ಒಂದೂವರೆ ಸಾವಿರ ಮೊಗ್ಗು ಸಿಕ್ತಿತ್ತಲ್ಲ, ಇನ್ನೊಂದ್ಸಲ ಮೊಗ್ಗಾದಾಗ ಎರಡು ಸಾವಿರ ತನಕ ಸಿಗ್ಬೋದು ಅಂದ್ಕೊಂಡಿದ್ದೆ ನಾನು. ಹಾಗೆ ನಿನ್ನೆ ಒಂದು ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ನಿಮಗೆ ಎಷ್ಟು ಚೆಂಡು, ಒಂದು ಚೆಂಡಿಗೆ ಎಷ್ಟು ಹಣ ಕೊಡ್ತಾರೆ ಅಂತೇಳಿ. ನಾನು ಇಷ್ಟು ಒಂದು ಚೆಂಡು ಲೆಕ್ಕ ನಾನು ಇನ್ನೂ ತಗೊಂಡಿಲ್ಲ. ಅಂದರೆ ನಾನು ಒಂದು ಸಾವಿರ ಮೊಗ್ಗು ಕೊಟ್ಟಿದ್ನಲ್ಲ, ಒಂದು ಸಾವಿರ ಹೀಗೆ ಆರುನೂರು ಏಳ್ನೂರು, ಸ್ಟಾರ್ಟಿಂಗಲ್ಲಿ ಆರುನೂರು ಏಳ್ನೂರು ಸಾವಿರ ತನಕ ಕೊಟ್ಟಿದ್ದು ಬಿಟ್ಟರೆ ನಾನು ಎಂಟುನೂರಕ್ಕೆ ನಮಗೆ ಒಂದು ಚೆಂಡು ಅಂದರೆ ನಮ್ಮೂರಲ್ಲಿ ಒಂದು ಚೆಂಡಂದರೆ ಎಂಟುನೂರು ಹೂವು ಹಾಕಬೇಕು. ಎಂಟುನೂರು ಮೊಗ್ಗು ಹಾಕಿ ಕೊಟ್ಟಿದ್ರೇ ಒಂದು ಚೆಂಡಾಗುತ್ತೆ. ನಾನು ನಾನು ಕೊ ನಾನು ಅಷ್ಟರೊಳಗೆ ಇಷ್ಟರೊಳಗೆ ನಾನು ಒಂದು ಚೆಂಡು ಲೆಕ್ಕ ಹಿಡಿಲಿಲ್ಲ ನಾನಿನ್ನು. ಮತ್ತು ನೋಡಿ, ಈ ಈ ಸಲ ನಾನು ಮೊಗ್ಗು ಜಾಸ್ತಿ ಸಿಗುತ್ತೆ ಅಂದ್ಕೊಂಡಿದ್ದೆ. ಯಾಕೆ ಗೊತ್ತಾ, ನನ್ನ ಕೆಲವು ಗಿಡ ಎಲ್ಲ ಎಲ್ಲ ನೋಡಿ ಎಲ್ಲ ಹಳದಿ ಬಣ್ಣ ಆಗಿದೆ. ಆ ಕಡೆ ಇರೋ ಗಿಡ ಎಲ್ಲ ಹಳದಿ ಬಣ್ಣ ಆಗಿದೆ, ಈ ಕಡೆ ಎಲ್ಲ ಗ್ರೀನ್ ಆಗಿ ಇದೆ ನೋಡಿ. ಈ ಕಡೆ ಎಲ್ಲ ಚೆನ್ನಾಗಿದೆ ಗಿಡ. ಒಂದು ಕಡೆ ಅದೇ ಒಂದು ಹತ್ತು ಗಿಡ ಮಾತ್ರ ಯೆಲ್ಲೋ ಕಲರ್ ಆಗಿದೆ. ನಾನು ಅಂದ್ಕೊಂಡಿದ್ದೆ ಈ ವರ್ಷ ಅಂದ್ರೆ ಮತ್ತೆ ಇನ್ನೂ ಸಹ ಜಾಸ್ತಿ ಮೊಗ್ಗು ಸಿಗುತ್ತೆ ಅಂದ್ಕೊಂಡಿದ್ದೆ. ನಾನು ಸಿಕ್ಕಿದ್ರೆ ಖಂಡಿತ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಜಾಸ್ತಿ ಮೊಗ್ಗು ಸಿಕ್ಕಿದ್ರೆ. ನಾನು ಇವಾಗ ನಾನು ರಾಕೆಟ್ ಸ್ಟಾರ್ ಹಾಕಿದ್ರ ಮೇಲೆ ಸೊ ಒಂದ್ಸಲ ಗೋಮೂತ್ರ ಹಾಕಿದ್ದೆ. ಗೋಮೂತ್ರ ತೆಳ್ಳಗೆ ಮಾಡಿ ಈ ಗಿಡಕ್ಕೆಲ್ಲ ಹಾಕಿದ್ದೆ. ಎರಡು ವರ್ಷ ಆಗಿದ್ದ ಗಿಡಕ್ಕೆ ಮಾತ್ರ ಹಾಕಿದ್ದೆ ನಾನು. ಚಿಕ್ಕ ಗಿಡಕ್ಕೆಲ್ಲ ಹಾಕಲಿಲ್ಲ ಇನ್ನು ನಾನು ಗೋಮೂತ್ರ ಹಾಕಲಿಲ್ಲ. ಹಾಕಿದರೆ ಗಿಡ ಒಂಥರ ಸುಟ್ಟು ಹೋದ ರೀತಿ ಆಗುತ್ತೆ. ಅದಕ್ಕೆ ನನಗೆ ಗೋಮೂತ್ರ ಹಾಕಲಿಲ್ಲ, ಚಿಕ್ಕ ಚಿಕ್ಕ ಗಿಡಕ್ಕೆಲ್ಲ ಗೋಮೂತ್ರ ಹಾಕಲಿಲ್ಲ. ಅದಕ್ಕೆ ನಾವು ಪುಡಿ ಪುಡಿ ಗೊಬ್ಬರ ಹಾಕಿದರೆ ಸಾಕಾಗತ್ತೆ. ಮತ್ತು ಗೋಮೂತ್ರ ಹಾಕಬೇಕಂತೇಳಿ ಏನಿಲ್ಲ. ಮುಂದೆ ದೊಡ್ಡದಾದ ಮೇಲೆ ಬೇಕಾದರೆ ಗೋಮೂತ್ರ ಹಾಕಿದರೆ ನಡೆಯುತ್ತೆ. ಮತ್ತು ನನಗೆ ಒಂದು ವಾರದಲ್ಲಿ ನನಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಸಿಕ್ತಂತ ಹೇಳಿದ್ನಲ್ಲ, ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸ್, ನನಗೆ ಮಲ್ಲಿಗೆ ಹೂವಿನಿಂದ ಬಂದಂಥ ಹಣ ನೋಡಿ. ಇದು ಎಂಟು ಎಂಟು ದಿನದ ದುಡ್ಡಿದು ನೋಡಿ, ಇಷ್ಟು ಹಣ ಬಂದಿದೆ ನೋಡಿ. ಎರಡು ಸಾವಿರದ ಮುನ್ನೂರು ರೂಪಾಯಿ ಇದೆ ಇದರಲ್ಲಿ. ಇವಾಗ ಏನು ಅಷ್ಟು ಜಾಸ್ತಿ ಜಾಸ್ತಿ ಏನು ಅಷ್ಟು ಸಿಗ್ತಾ ಇಲ್ಲ. ಸಿಗ್ತಾ ಇಲ್ಲ ಅಂದರೆ ಮೊಗ್ಗು ಸ್ವಲ್ಪ ಕಮ್ಮಿ ಆಗಿದೆ, ಸ್ವಲ್ಪ ಅಂದರೆ ತುಂಬ ಕಮ್ಮಿ ಆಗಿದೆ. ಆದರೂ ಒಂದು ದಿನಕ್ಕೆ ಒಂದು ಅರವತ್ತು ಐವತ್ತು ಎಪ್ಪತ್ತು ಹೀಗೆಲ್ಲ ಸಿಗುತ್ತೆ. ಎಂಬತ್ತರ ಒಳಗೆ, ಎಂಬತ್ತು ರೂಪಾಯಿ ಒಳಗೆ. ಈಗ ಅಷ್ಟು ಮೊಗ್ಗಿಲ್ಲಲ್ಲ, ಸ್ವಲ್ಪ ಕಮ್ಮಿ ಸಿಗುತ್ತೆ. ಈಗ ಇನ್ನು ಒಂದು ಹದಿನೈದು ದಿನ ಬಿಟ್ಟರೆ ಮತ್ತೆ ಅಷ್ಟೇ, ಇನ್ನೂ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ ಅನಿಸುತ್ತೆ ನನಗೆ. ಇಲ್ಲಿ ಒಂದೇ ರೇಟ್ ಹಾಕಿ ಕೊಡ್ತಾರೆ. ಮತ್ತು
ನಾವು ಹೂ ಕೊಟ್ಟಿದ್ದ ಕೂಡಲೇ ನಮಗೆ ಅಲ್ಲೇ ದುಡ್ಡು ಕೊಡ್ತಾರೆ ಅವರು. ನಾವು ಒಂದು ವಾರ ಕಾಯ್ಬೇಕಂತೇಳಿ ಇಲ್ಲ, ನಾವು ಹೂ ಕೊಟ್ಟಿದ್ದ ಕೂಡಲೇ ಅದೇ ಕೂಡಲೇ ಅವ್ರು ದುಡ್ಡು ಕೊಡ್ತಾರೆ.
ಮತ್ತು ನಮಗೆ ಚೀಟಿ ಗಿಟಿ ನಾವು ದುಡ್ಡು ಮಲ್ಲಿಗೆ ಹೋಗಿ ಹೂ ಕೊಟ್ಟಿದ್ರು ಕೂಡಲೇ ಚೀಟಿ ನಾವು ಬರ್ಕೊ ಚೀಟಿ ತಕೊ ಕೊಡುವುದು ಅದೆಲ್ಲ ಇಲ್ಲ ಇಲ್ಲಿ. ನಮ್ಮ ನಮ್ಮ ಮಲ್ಲಿಗೆ ಹೂ ಎಷ್ಟಿತ್ತಂತೇಳಿ ಹೇಳಿದರೆ ಆಯಿತು. ಈ ಒಂದು ಸಾವಿರ ಮೊಗ್ಗಿದ್ರೆ ಒಂದು ಸಾವಿರ ಮೊಗ್ಗಿತ್ತಂತ ಹೇಳಿ ಕೊಟ್ಟಿದ್ರೆ ಆಯಿತು, ಅವರು ಅದಕ್ಕೆ ಎಷ್ಟಂತೇಳಿ ದುಡ್ಡು ಕೊಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗೆ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ, ಸಬ್ಸ್ಕ್ರೈಬ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.